ಪ್ರತಿ ಒಂದು ಹಳ್ಳಿಯಿಂದ 10ರಿಂದ 15 ಜನ ಕಮಿಟಿ ಮಾಡಿಕೊಟ್ರೆ ಮಾತ್ರ ನಾವು ಇಲ್ಲಿಂದ ಹೋಗೋದು ವಾಪಸ್ಸು. ಆ ರೀತಿ ನೀವು ಹೇಳಿದಂಗೆ ಎಲ್ಲ ಹಳ್ಳಿಗಳವರು ಹೇಳ್ಬೇಕು. ಇದು ಇಂಪಾರ್ಟೆಂಟ್, ದಯವಿಟ್ಟು ಇಂಪಾರ್ಟೆಂಟ್ ಇದು.
ಬೋಲೋ ಭಾರತ್ ಮಾತಾ. 6ನೇ ತಾರೀಕು ಲೋಕಸಭಾ ಚುನಾವಣೆ ಪ್ರಯುಕ್ತ ಈ ದಿನ ನಮ್ಮ ಬೈರಕೂರು ಹೋಬಳಿಯ 4 ಪಂಚಾಯತಿಗಳನ್ನು ಪಂಚಾಯತಿ ವೈಸು ಮುಖಂಡರ ಸಭೆಗಳನ್ನು ಕರೆದಿರ್ತಾರೆ. ಹಾಗೆಯೇ ಇವಾಗ ಬೈರಕೂರು ಪಂಚಾಯತಿ ಮುಖಂಡರ ಸಭೆಯನ್ನು ಇಲ್ಲಿ ನಾವು ಆಯೋಜನೆ ಮಾಡ್ಕೊಂಡಿರ್ತೇವೆ. ಈ ಸಭೆಗೆ ಮುಖ್ಯ ನಮ್ಮ ಎಲ್ಲ ನೆಚ್ಚಿನ ನಾಯಕರಾದಂತಹ ಆದಿನಾರಾಯಣರವರು ಬಂದಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಸ್ವಾಗತ. ಅಕ್ಕಂಗ ಅಧ್ಯಕ್ಷರಾದಂತಹ ಹಾಗೆಯೇ ನಮ್ಮ ಬೈರಕೂರು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಮುಷ್ಟೂರು ಪಂಚಾಯತಿ ನಾಯಕರಂತ ಇವರು ಅನ್ನೋಂಥ ನಿರ್ದೇಶನ ನಮ್ಮ ನಾಯಕರು ಕೊಡ್ತಾರೆ. ಎಲ್ಲರೂ ಗಮನಿಸಿ ಕೆಲಸ ಮಾಡಬೇಕು, ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೊಡ್ಬೇಕು ಅಂತ. 26ನೇ ತಾರೀಕು ಇರ್ತಕ್ಕಂಥ ಚುನಾವಣೆಯಲ್ಲಿ ಹಳ್ಳಿಗಳಲ್ಲಿ ಹೋಗಿ ನಾವು ಓಟ್ ಕೊಡೋದು ಕೂಡ ನಮಗೊಂದು ಹಕ್ಕಿದೆ. ಮುಖ್ಯವಾಗಿ ಹೆಂಗಸರಿಗೆ 2000 ರೂಪಾಯಿ ಆಗ್ಬೋದು, ವಿದ್ಯುತ್ ಶಕ್ತಿ ಆಗ್ಬೋದು, ನಮಗೆ RTC ಬಸ್ಸುಗಳಲ್ಲಿ ಬಸ್ ಪಾಸ್ ಫ್ರೀ ಇರ್ಬೋದು. ಅಕ್ಕಿ ಏನು ಹೇಳಿದ್ವಿ ಅವತ್ತು ಮಾತಿನ ಪ್ರಕಾರ 10 kg ಅಕ್ಕಿ ಕೊಡೋದು, 5 kg ಅಕ್ಕಿ ಕೊಡ್ತಾರೆ, 5 kgಗೆ ದುಡ್ಡು ಕೊಡ್ತಾ ಇದ್ದೀರಿ. ಇನ್ನೇ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಎಲ್ಲದ್ರ ಬಗ್ಗೆನೂ ನಾವು ವಿಚಾರಿಸಿ ವಿವರಣೆ ಕೊಟ್ಟು ಜನರಿಗೆ ನಾವು ಮನವರಿಕೆ ಮಾಡಿಕೊಟ್ಟು ಎಲ್ಲರೂ ಮನೆಗಳು ತಿರುಗಾಡಿ ಆವತ್ತು ಏನಿದೆಯೋ ಶ್ರದ್ಧೆಯಿಂದ ಕೆಲಸ ಮಾಡಿ ಬೂತ್ ಹತ್ರ ತೋರಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅದು ಮೋದಿ ಮೋದಿ BJP ಅಂತಾರೆ ಕೆಲವರು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ನಾವು ಕೆಲಸ ಮಾಡಬೇಕು. ಇಲ್ಲಿರೋ ಸಿಂಬಲ್ಲು BJP symbol ಇಲ್ಲ, ಅವ್ರಿಗೂ ಮೋದಿ ಇದು ತೆನೆವತ್ತ ಮಹಿಳೆ ರೈತ ಸಿಂಬಲ್ ಇರೋದು. ಅದರಿಂದ ನಾವು ಜನಗಳು ಮನವರಿಕೆ ಮಾಡಿಕೊಟ್ಟು ಕೆಲಸ ಮಾಡಬೇಕು. ಕೆಲಸ ಮಾಡದೇ ಇದ್ದರೆ ಓಟ್ ಬೀಳೋದು ಕಷ್ಟ ಆಗ್ತದೆ. ದಯವಿಟ್ಟು ಎಲ್ಲರೂ ಅವ್ರವ್ರ ಊರುಗಳಲ್ಲಿ ಅವ್ರ ಕೆಲಸ ಮಾಡಿ ಅವರವರ ಮರ್ಯಾದೆಯನ್ನು ಕಾಪಾಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ನಿಮ್ಮಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲ.
ಇಲ್ಲ, ನಮ್ಮ ಜೋಡೇಗೌಡರು ಮಾತಾಡ್ತಾರೆ.
అందరికీ కాంగ్రెస్ పార్టీ నుంచి వచ్చిన అందరికీ కూడా ఈ నెల 26వ తారీఖు ఎంపీ ఎలక్షన్ కేవీ గౌతమ్ వాళ్ళు నిలిచిండారు. వాళ్ళు కాంగ్రెస్ తరఫున వాళ్ళకందరికీ కూడా మీరందరినీ మనవి చేసింటే మొన్న కూడా మొన్న ఎమ్మెల్యే
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.